Hi friends, welcome to Kundapra Henmakla Lifestyle.
ದೇವರ ಮೇಲಿನ ಭಕ್ತಿಯನ್ನು ವ್ಯಕ್ತಪಡಿಸಲು ಹಲವಾರು ಮಾರ್ಗಗಳಿವೆ. ಹಲವು ಆಚರಣೆಗಳ ಪೈಕಿ ಪ್ರಾರ್ಥನೆ, ಪೂಜೆ, ವ್ರತ ಕೂಡ ಒಂದು ಮಾರ್ಗ. ಕಷ್ಟ ಸುಖ ಎಂತಹ ಸಮಯವಾದರೂ ಅದಕ್ಕೆ ದೇವರ ಕೃಪೆ ಬೇಕು. ಕೆಟ್ಟ ಸಮಯವಿದ್ದರೆ ಅದನ್ನು ದೂರ ಮಾಡುವಂತೆ ಹಾಗೂ ಒಳ್ಳೆ ಕಾರ್ಯಕ್ಕೂ ಮುನ್ನ ಯಾವುದೇ ಅಡೆ ತಡೆಗಳು ಬಾರದಿರಲು ಹಿಂದೂಗಳು ಹೆಚ್ಚಾಗಿ ನಡೆಸುವ ಪೂಜೆ ಎಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇದನ್ನು ಇದೇ ವೇಳೆ ನಡೆಸಬೇಕು ಎಂಬ ಯಾವುದೇ ಷರತ್ತುಗಳಿಲ್ಲ. ಸಾಮಾನ್ಯವಾಗಿ ತಿಂಗಳ ಹುಣ್ಣಿಮೆಯ ದಿನದಂದು ಆಚರಿಸುತ್ತಾರೆ. ಏಕಾದಶಿ ತಿಥಿ ಮತ್ತು ಪೂರ್ಣಿಮಾ ತಿಥಿ ದಿನವನ್ನು ಸತ್ಯನಾರಾಯಣ ದೇವರಿಗೆ ಪೂಜೆ ಸಲ್ಲಿಸಲು ಸೂಕ್ತವೆಂದು ಪರಿಗಣಿಸಲಾಗಿದೆ. ಸತ್ಯನಾರಾಯಣ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಶಾಂತಿ ಸಮೃದ್ಧಿ ನೆಲೆಸುತ್ತದೆ. ಪ್ರತಿ ಶುಭ ಕಾರ್ಯಕ್ಕೂ ಮುನ್ನ ಒಮ್ಮೆ ಈ ಪೂಜೆಯನ್ನು ಮಾಡಬೇಕು. ಹಾಗೂ ಕೆಲವರು ದೇವರಲ್ಲಿ ಬೇಡಿಕೆ ಇಟ್ಟು ಅದು ಒಳ್ಳೆ ಫಲ ಕೊಟ್ಟಾಗಲೂ ಸಹ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸುತ್ತಾರೆ.
ಜಗನ್ನಾಥಂ ವಾಗೀಶಂ ವರದಾಯಕಂ ಗುಣತ್ರಯಂ ಗುಣಾತೀತಂ ಜ್ಞಾನ ಏ ವಲ್ಲಭಂ ಹರಿಂ ಪ್ರಣಮಾಮಿ ಸದಾ ಭಕ್ತ್ಯಾ ನಾರಾಯಣವತ ಪ್ರಭಂ. ದುರ್ಗಮೇ ವಿಷಮೇ ಘೋರೆ ಶತ್ರುವೇ ಪೀಡಿತೆ ವಿಸ್ತಾರೇ ನಶ್ಯಶುಭಾಃ. ಓಂ ಸತ್ಯನಾರಾಯಣಂ ವಂದೇ ವಂದೇಯಂ ಕಾಮನಂ ಮುಲಂ ಲೀಲಯಾಯನ ತಸ್ಮೈ ನ ತಸ್ಮೈ ನಮೋ ನಮಃ. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ದೇವತಾ ಪ್ರಾರ್ಥನೆಯನ್ನು ಮಾಡುವಂತಹದ್ದು. ಹಿಂದೆ ನಾರದ ಮಹರ್ಷಿಗಳು ಭೂಲೋಕ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಭೂಲೋಕ ಸಂಚಾರ ಮಾಡ್ತಾ ಇರುವಾಗ ಭೂಲೋಕದಲ್ಲಿರತಕ್ಕಂತಹ ಜನರು ನಾನಾ ರೀತಿಯ ಕಷ್ಟ ಕಾರ್ಪಣ್ಯಕ್ಕೆ ಒಳಗಾಗಿರ್ತಾರೆ. ಇದನ್ನೆಲ್ಲ ಮನಗೊಂಡಂತಹ ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರತಕ್ಕಂತಹ ಶ್ರೀಮನ್ ನಾರದ ಮಹರ್ಷಿಗಳು ಆ ಶ್ರೀಮನ್ನಾರಾಯಣನ ಮನಸ್ಸಿನಲ್ಲಿ ಸ್ಮರಣೆಯನ್ನು ಮಾಡುತ್ತಾ ವೈಕುಂಠ ಲೋಕಕ್ಕೆ ಹೋಗ್ತಾರೆ. ಅಲ್ಲಿ ಶಂಖಚಕ್ರ ಗದಾಧಾರಿಯಾಗಿರತಕ್ಕಂತಹ ಶ್ರೀ ಮಹಾವಿಷ್ಣುವನ್ನು ಕಂಡು ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡಿ ತಾನು ಬಂದಿರುವಂತಹ ಸಂಕಲ್ಪವನ್ನ ಭಗವಂತನಲ್ಲಿ ವ್ಯಕ್ತಪಡಿಸ್ತಾರೆ. ಇದರಿಂದ ಸಂತೋಷಗೊಂಡಂತಹ ಶ್ರೀಮನ್ನ ನಾರಾಯಣನು ನಾರದ ಮಹರ್ಷಿಯಲ್ಲಿ ಹೇಳ್ತಾರಂತೆ, ಎಲ್ಲ ನಾರದ ಮಹರ್ಷಿಗಳೇ, ಇವತ್ತಿನ ದಿವಸ ಲೋಕ ಕಲ್ಯಾಣ ಉದ್ದೇಶವಾಗಿ ನನ್ನ ಬಳಿ ಬಂದಿದ್ದೀರಿ, ಬಹಳ ಸಂತೋಷವಾಯಿತು. ಜನರ ಉದ್ಧಾರಕ್ಕೋಸ್ಕರವಾಗಿ ನನ್ನಲ್ಲಿ ಬೇಡಿಕೊಳ್ತಾ ಇದ್ದೀರಿ. ವಿಶೇಷವಾಗಿರತಕ್ಕಂಥ ಒಂದು ವ್ರತ ಉಂಟು, ಅದುವೇ ಸತ್ಯನಾರಾಯಣ ವ್ರತ. ಈ ಒಂದು ಸತ್ಯನಾರಾಯಣ ವ್ರತಕ್ಕೆ ವಿಶೇಷವಾಗಿರತಕ್ಕಂಥ ದ್ರವ್ಯಗಳು ಯಾವುದೂ ನನಗೆ ಬೇಕಾಗಿಲ್ಲ. ನನ್ನನ್ನು ಯಾರು ಭಕ್ತಿ ಶ್ರದ್ಧೆಯಲ್ಲಿ ಅರ್ಚಿಸ್ತಾರೋ, ಧ್ಯಾನಿಸ್ತಾರೋ, ಪೂಜಿಸ್ತಾರೋ ಅಂಥವರಿಗೆ ಮಾತ್ರ ನಾನು ಅನುಗ್ರಹವನ್ನು ಮಾಡ್ತೇನೆ ಅಂತೇಳಿ ಪ್ರಥಮದಲ್ಲಿ ಹೇಳ್ತಾನೆ. ಈ ಒಂದು ಸತ್ಯನಾರಾಯಣ ವ್ರತವನ್ನ ಇಂತಹ ದಿವಸ, ಇಂತಹ ಗಳಿಗೆ, ಇಂತಹ ಸಮಯ ಅಂತ ಹೇಳಿ ಇಲ್ಲ, ಯಾವುದೇ ಒಂದು ಸಂದರ್ಭದಲ್ಲಿಯೂ ಕೂಡ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿಸಿಕೊಳ್ಳಬಹುದು. ಈ ಒಂದು ಸತ್ಯನಾರಾಯಣ ವ್ರತಕ್ಕೆ ವಿಶೇಷವಾಗಿ ನದಿಯ ತೀರದಲ್ಲಿ, ದೇವಸ್ಥಾನದಲ್ಲಿ, ತುಳಸಿ ಕಟ್ಟೆಯಲ್ಲಿ ಶುಚಿರ್ಭೂತನಾಗಿದ್ದಲ್ಲಿ ಆತನ ಗ್ರಹದಲ್ಲಿಯೂ ಕೂಡ ಈ ವ್ರತಾಚರಣೆ ಮಾಡಿಸಿಕೊಳ್ಳಬಹುದು. ಈ ಒಂದು ಸತ್ಯನಾರಾಯಣ ವ್ರತವನ್ನು ವಿಶೇಷವಾಗಿ ಮದುವೆ ಉದ್ದೇಶವಾಗಿ, ಸಂತಾನದ ಉದ್ದೇಶವಾಗಿ, ಗ್ರಹ ಹಾಗೂ ಉದ್ಯೋಗದ ಉದ್ದೇಶವಾಗಿಯೂ ಕೂಡ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿಸಿಕೊಳ್ಳಬಹುದು. ಸತ್ಯನಾರಾಯಣ ಸ್ವಾಮಿಯ ವ್ರತಕ್ಕೆ ಒಂದು ಕಲಶವನ್ನಿಟ್ಟು ಅಲ್ಲಿ ಗೌರಿ ಗಣಪತಿಯ ಪೂಜೆಯನ್ನು ಮಾಡಿದಲ್ಲಿ ಯಾವುದೇ ಥರದ ವಿಘ್ನ ವೈಡೂರ್ಯಾದಿಗಳಿದ್ರೂ ಕೂಡ ದೂರ ಮಾಡ್ತೇನೆ. ಹಾಗೂ ನವಗ್ರಹರ ಪೂಜೆಯಿಂದ ಯಾವುದೇ ಥರದ ಗ್ರಹಚಾರಗಳು ದೋಷಗಳಿದ್ರೂ ಕೂಡ ದೂರೀಕರಿಸ್ತೇನೆ. ಇನ್ನು ಕಲಶದಲ್ಲಿ ಲಕ್ಷ್ಮೀ ಸಹಿತನಾಗಿರದ ಅಂತ ಸತ್ಯನಾರಾಯಣ ಸ್ವಾಮಿಯನ್ನು ಆವಾಹಿಸಿ ಅಂಗಪೂಜೆ, ಪತ್ರ ಪೂಜೆ, ಪುಷ್ಪಾಂಜಲಿಯಿಂದ ಅರ್ಚಿಸುವುದಲ್ಲದೆ ಕುಂಕುಮಾದಿಗಳಿಂದ ಅರ್ಚಿಸುವಂತೆಯೂ ಹಾಗೂ ಹಸುವಿನ ಹಾಲು, ಹಸುವಿನ ತುಪ್ಪ, ರವೆ, ಸಕ್ಕರೆ, ಬಾಳೆಹಣ್ಣು ಪರಿಮಳ ದ್ರವ್ಯಯುಕ್ತವಾಗಿರದ ಅಂತಹ ಸಪಾದ ಭಕ್ಷ್ಯವನ್ನ ನನಗೆ ನೈವೇದ್ಯವಾಗಿ ಉಣಬಡಿಸಿ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ಪ್ರಸಾದವನ್ನು ಕೊಟ್ಟು ಮನೆಯಲ್ಲಿ ಯಾರು ಮಾಡಿಸಿರ್ತಾನೋ ಅಂಥವನು ಕೂಡ ಭಕ್ತಿ ಶ್ರದ್ಧೆಯಲ್ಲಿ ಆ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದೇ ಹೋದಂತಾದರೆ ಅವನಿಗೆ ಬಂದಿರತಕ್ಕಂಥ ದುಃಖ ದಾರಿದ್ರ್ಯಾದಿಗಳನ್ನು ದೂರೀಕರಿಸುವುದಲ್ಲದೆ ಸಮಸ್ತ ಸನ್ಮಂಗಲನ್ನ ಲೋಕ ಕಲ್ಯಾಣವನ್ನು ಉಂಟು ಮಾಡ್ತೇನೆ ಅಂತೇಳಿ ಹೇಳ್ತಾನೆ. ಈ ವ್ರತ ಮಹಾತ್ಮೆಯನ್ನು ಮನಗೊಂಡಂತಹ ಶ್ರೀಮನ್ ನಾರದ ಮಹರ್ಷಿಗಳು ಪುನಃ ಭೂಲೋಕಕ್ಕಾಗಿ ಬಂದು ಅಲ್ಲಿರುವಂತಹ ಜನರಿಗೆ ವ್ರತ ಮಹಾತ್ಮೆಯನ್ನು ವಿಸ್ತಾರವಾಗಿ ತಿಳಿಸ್ತಾರೆ. ಸಂತೋಷಗೊಂಡಂತಹ ಜನರು ಭಕ್ತಿ ಶ್ರದ್ಧೆಯಲ್ಲಿ ಆ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡುವುದಲ್ಲದೆ ಪ್ರತಿ ಹುಣ್ಣಿಮೆಯಲ್ಲಿಯೂ ಕೂಡ ವ್ರತವನ್ನು ಮಾಡಿಸಿಕೊಂಡು ಅದರ ಉದ್ಯಾಪನವನ್ನು ಕೂಡ ಮಾಡಿ ಭಗವಂತನ ಅನುಗ್ರಹವನ್ನ, ಲೋಕ ಕಲ್ಯಾಣವನ್ನು ನಾರದ ಮುಖೇನವಾಗಿ ನೋಡಿಕೊಳ್ತಾರೆ. ಇವತ್ತಿನ ದಿವಸ ಸದ್ಬಾಂಧವರೆಲ್ಲರೂ ಕೂಡ ಸೇರಿಕೊಂಡು ಆ ದೇವಿಯ ಸಾನ್ನಿಧ್ಯದಲ್ಲಿ ವರ್ಷಂಪ್ರತಿ ನಡೆಯುವಂತಹ ವರ್ಧಂತೋತ್ಸವದ ಅಂಗವಾಗಿ ಮಂಗಳಮೂರ್ತಿಯಾಗಿರದ ಅಂತಹ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಕೂಡ ಆಚರಿಸಿದ್ದೀರಿ. ಇದರಿಂದ ಆ ಭಗವಂತ ಸಂತುಷ್ಟಿಗೊಂಡು ಇನ್ನೂ ವಿಶೇಷವಾಗಿ ಸಾನ್ನಿಧ್ಯದಲ್ಲಿ ಕಲೆಯನ್ನು ಅಭಿವೃದ್ಧಿಯಾದಿಸಿಕೊಂಡು ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯನ್ನೆಲ್ಲ ಹೋಗಲಾಡಿಸಿ ಎಲ್ಲರ ಸಂಸಾರಕ್ಕೂ ಕೂಡ ಸುಖ, ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿಯನ್ನ, ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿಯೂ ಕೂಡ ಒಳ್ಳೆಯ ವಿದ್ಯಾರ್ಥಿಗಳನ್ನು ಕೊಡುವುದಲ್ಲದೆ ಸಾನ್ನಿಧ್ಯದ ಅನುಗ್ರಹದಿಂದ ವರ್ಷಂಪ್ರತಿಯೂ ಕೂಡ ಇಂತಹ ಧರ್ಮ ಕಾರ್ಯವನ್ನು ಮಾಡುವಂಥ ಯೋಗ ಭಾಗ್ಯವನ್ನ ನಿಮ್ಮೆಲ್ಲ ಸಂಸಾರಕ್ಕೂ ಕೂಡ ಭಗವಂತ ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅಕ್ಷತೆ ಹೂವನ್ನು ದೇವರ ಮೇಲಿಟ್ಟು ನಮಸ್ಕಾರ ಮಾಡಿ. ಸತ್ಯನಾರಾಯಣ ಪಾರೆ ಗೋವಿಂದಾನೇ ಗೋವಿಂದ.
ಗೋವಿಂದ.
ಪುರ
ಈ ಸತ್ಯನಾರಾಯಣ ಪೂಜೆ ನೋಡಿದ ನಿಮಗೆಲ್ಲರಿಗೂ ಶ್ರೀ ಸತ್ಯನಾರಾಯಣ ಸ್ವಾಮಿಯು ಅನುಗ್ರಹ ಮಾಡಲಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.